ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಪಾದದ ಉರಿಗೆ ರಾತ್ರಿಯೆಲ್ಲ ನಿದ್ದೆ ಮಾಡಿರಲಿಲ್ಲ ಕಾತ್ಯಾಯಿನಿಯವರು. ಕಾಲಿಗೆ ನೀರೆರಚಿಕೊಂಡರು, ಕೊಬ್ಬರಿ ಎಣ್ಣೆ ಹಚ್ಚಿದರು, ಆಕಾಶನಿಗೆ ಹೇಳಿ ಮಾತ್ರೆ ತೆಗೆದುಕೊಂಡರು. ಏನೇ ಮಾಡಿದರೂ ಅವರ ಪಾದದ ಉರಿ ಮಾತ್ರ ಕಡಿಮೆ ಆಗಿರಲೇ ಇಲ್ಲ. ಬೆಳಗಾದರೂ ಉರಿ ಎಂದೇ ನರಳುತ್ತಿದ್ದರು. ನಿದ್ದೆಯಿಲ್ಲದೆ ಸುಸ್ತಾಗಿ ಹೋಗಿದ್ದರು. ಮನೆಯ ಎಲ್ಲರಿಗೂ ಸುದ್ದಿ ಗೊತ್ತಾಗಿತ್ತು. ಆದರೆ ಯಾರಿಂದಲೂ ಏನೂ ಮಾಡಲಾಗಲಿಲ್ಲ. ಅಣ್ಣ, ಏನಾಗಿದೆ ಅಮ್ಮನಿಗೆ? ಅವ್ರ ಕಾಲಿನ ಉರಿನೇ ಕಡಿಮೆ ಆಗ್ತಿಲ್ವಲ್ಲ? ಕೇಳಿದ ಪೃಥ್ವಿ ಆಕಾಶ ಅವರ ಕಾಲನ್ನು ಬೆಳಗ್ಗೆ ಮತ್ತೊಮ್ಮೆ ಪರೀಕ್ಷಿಸುವಾಗ. ಎಲ್ಲ ಆರಾಮಾಗಿದ್ದಾರೆ ಪೃಥ್ವಿ, ಆದರೆ ಕಾಲಿನ ಉರಿ ಯಾಕೆ ಅಂತ ನನಗೂ ಗೊತ್ತಾಗ್ತಿಲ್ಲ ಎಂದ ಆಕಾಶನಿಗೂ ಸೋಜಿಗವೆನಿಸಿತು. ಅದೇನೋ ಅಂತ ನೋಡು ಆಕಾಶ, ನನ್ನ ಕೆಲಸ ಇದೆ, ಬರ್ತೀನಿ ಎಂದ ಗೌಡರು ಹೊರಟು ಹೋದರು ಹೊರಗೆ. ಉಳಿದವರಿಗೆ ಏನು ಮಾಡಬೇಕೆಂದು ತಿಳಿಯಲಿಲ್ಲ. ಪೃಥ್ವಿ ಧಾರಿಣಿಯನ್ನರಸಿ ಅಡುಗೆ ಮನೆಗೆ ಬಂದ. ಅವಳೇನೋ ಮಾಡುತ್ತಿದ್ದಳು. ಅವಳ ಪಕ್ಕದಲ್ಲಿ ಬಂದು ನಿಂತವ, ಇದೇನು ಮಾಡ್ತಿದೀಯಾ ಧಾರಿಣಿ ಎಂದು ಕೇಳಿದ. ಅತ್ತೆಗೆ ಕಾಲು ಉರಿ ಕಡಿಮೆ ಆಗ್ತಿಲ್ವಲ್ಲ, ಅದಕ್ಕೆ ಈ ಗಂಧ ತೇಯ್ದು ಹಚ್ತೀನಿ, ಆಗ ಕಡಿಮೆ ಆದರೂ ಆಗಬಹುದು ಎಂದವಳು ನಿಂತು ಗಂಧ ತೇಯುತ್ತಿದ್ದಳು. ಹೌದಾ, ಆದರೆ ಅದನ್ನು ನಿಂತ್ಕೊಂಡೇ ಮಾಡಬೇಕಾ? ಕುತ್ಕೊಂಡು ಮಾಡಬಹುದಲ್ಲ, ನಿನ್ನ ಕಾಲಿಗೂ ನೋವಾಗಿದೆ ತಾನೆ ಎಂದ. ಹಿಂದಿನ ದಿನ ಅವಳ ಪಾದಕ್ಕೆ ಮುಳ್ಳು ಚುಚ್ಚಿ ಗಾಯವಾಗಿತ್ತಲ್ಲ. ಅದೆಲ್ಲ ವಾಸಿ ಆಗಿದೆ ಎಂದಳು ಅವನನ್ನೇ ನೋಡಿ ತನ್ನ ಕೆಲಸ ಮುಂದುವರಿಸಿ. ನಿನ್ನೆ ನಿನ್ನ ಕಾಲಿಗೆ ನೋವಾಗಿತ್ತು, ಇವತ್ತು ಅಮ್ಮನ ಕಾಲು ಎಂದ ಪೃಥ್ವಿ ಮಾತಿಗೆ. ಅವನ ಮಾತಿಗೆ ತಕ್ಷಣ ವಿಚಾರ ಹೊಳೆಯಿತು ಧಾರಿಣಿಯ ತಲೆಯಲ್ಲಿ. ಹೌದಲ್ವಾ, ನಿನ್ನೆ ನನ್ನ ಕಾಲಿಗೆ ನೋವಾಗಿತ್ತು, ಇವತ್ತು ಅತ್ತೆ ಕಾಲು. ನನಗೇನೋ ಮುಳ್ಳು ಚುಚ್ಚಿ ಗಾಯ ಆಗಿತ್ತು, ಆದರೆ ಅತ್ತೆ ಕಾಲಿಗೆ ಏನಾಗಿದೆ ಅನ್ನೋದೇ ಗೊತ್ತಾಗ್ತಿಲ್ವಲ್ಲ ಮನದಲ್ಲೇ ಎಂದುಕೊಳ್ಳುತ್ತಾ ಕೈ ಮಾಡುತ್ತಿದ್ದ ಕೆಲಸ ನಿಲ್ಲಿಸಿದವಳು ಹಣೆಯ ಮೇಲೆ ಸರಿದ ತನ್ನ ಮುಂಗುರುಳನ್ನು ಸರಿಸಿದಳು ಕೈಯಿಂದ. ಆಗ ಅವಳ ಕೈಗಂಟಿದ್ದ ಗಂಧ ಹಣೆಗೆ ಮೆತ್ತಿತ್ತು. ಅದನ್ನು ಕಂಡ ಪೃಥ್ವಿ ಧಾರಿಣಿ ಎಂದು ಕೈ ಸನ್ನೆಯಲ್ಲೇ ಗಂಧ ಮೆತ್ತಿದ್ದನ್ನು ತೋರಿಸಿದ. ಅವಳಿಗರ್ಥವಾಯಿತು ಅದು. ಮತ್ತದೇ ಕೈಯಿಂದ ಗಂಧ ಒರೆಸಿಕೊಳ್ಳಲು ನೋಡಿದಳು. ಅವಳಿಗದು ಗೊತ್ತಾಗದೇ ಇದ್ದಾಗ ಇರು ಒಂದು ನಿಮಿಷ ಎಂದವ ತನ್ನ ಕೈ ಬೆರಳುಗಳಿಂದ ಅವಳ ಹಣೆಯ ಮೇಲಿದ್ದ ಗಂಧ ಸ್ಪರ್ಶಿಸಿದ. ಧಾರಿಣಿ ಕ್ಷಣ ಕಂಪಿಸಿದಳು. ಅವಳ ಎದೆ ಬಡಿತ ಜೋರಾದಂತೆ ಪೃಥ್ವಿಯ ಎದೆ ಬಡಿತವೂ ಜೋರಾಗಿತ್ತು ತಕ್ಷಣ. ಗಂಧ ಒರೆಸಿದವ ತನ್ನನ್ನೇ ನೋಡುತ್ತಿದ್ದ ಅವಳ ಕಣ್ಣುಗಳನ್ನು ದಿಟ್ಟಿಸಿದ. ಇಬ್ಬರ ನೋಟ ಒಂದೇ ಆಗಿತ್ತು. ಮಾತು ಮರೆತಂತಿತ್ತು. ಇಬ್ಬರೂ ಆ ಸುಂದರ ಕ್ಷಣಗಳಲ್ಲಿ ಮೈ ಮರೆತಾಗ ಅಕ್ಕ ಎನ್ನುತ್ತಾ ಬಂದಳು ತಂಗ್ಯವ್ವ. ಅವಳ ಧ್ವನಿಗೆ ತಕ್ಷಣ ಎಚ್ಚೆತ್ತು ಹಿಂದೆ ಸರಿದ ಪೃಥ್ವಿ, ನನಗೆ ಕೆಲಸ ಇದೆ, ನಾನು ಬರ್ತೀನಿ ಎಂದವನೇ ಹೊರನಡೆದು ಬಿಟ್ಟ.
ಅವಳ ಸನಿಹಕ್ಕೆ ಅವನೆದೆ ಬಡಿತ ತಾಳ ತಪ್ಪಿದಾಗ ನೆನಪಾಗಿತ್ತವನಿಗೆ ಅಜ್ಜಿಯನ್ನು ಭೇಟಿ ಮಾಡುವುದು. ಬೆಳಗ್ಗೆ ಕಾತ್ಯಾಯಿನಿಯವರ ಕಾಲು ಉರಿಯ ವಿಷಯದಲ್ಲಿ ಅಜ್ಜಿಯನ್ನು ಭೇಟಿ ಮಾಡಲು ನಿರ್ಧರಿಸಿದ್ದು ಮರೆತಿದ್ದ ಅವ. ಈಗ ಮತ್ತೆ ಧಾರಿಣಿಯ ಸನಿಹ ತನ್ನನ್ನು ಚಂಚಲಗೊಳಿಸಿದಾಗ ಅಜ್ಜಿಯ ರೂಪದ ಜಗನ್ಮಾತೆಯನ್ನರಸಿ ಹೊರಟ. ಇತ್ತ ಗಂಧ ತೇಯ್ದು ಕಾತ್ಯಾಯಿನಿಯವರ ಕಾಲಿಗೆ ಹಚ್ಚಿದ್ದಳು ಧಾರಿಣಿ. ಆದ ಕಾಲಿನ ಉರಿಗೆ ಕಾತ್ಯಾಯಿನಿಯವರು ಏನೊಂದೂ ಮಾತನಾಡಿರಲಿಲ್ಲ ಅವಳಿಗೆ. ಸುಗುಣ ಕೂಡ ಅವರಿಗೆ ಕುಳಿತಲ್ಲಿಯೇ ಊಟ ತಿಂಡಿ ತಂದುಕೊಡುತ್ತಾ ಅವರ ಸೇವೆಯಲ್ಲೇ ಇದ್ದಳು. ತನ್ನ ಸೇವೆ ಮುಗಿಸಿದ ಧಾರಿಣಿ ಮೊದಲು ಓಡಿದ್ದು ಕೋಣೆಗೆ. ತಾಯಿಯ ಜೊತೆ ಮಾತನಾಡುವ ಅವಸರ ಅವಳಿಗೆ. ತನ್ನ ಮನದ ಗೊಂದಲ ಬಗೆಹರಿಸಬೇಕಲ್ಲ ಮೊದಲು. ಕೋಣೆಯ ಬಾಗಿಲು ಹಾಕಿ ದೇವಿಯ ಮೂರ್ತಿಯ ಮುಂದೆ ಕೈಮುಗಿದು ನಿಂತಳು. ತಾಯಿ ಜಗನ್ಮಾತೆ ಎಂದಿನಂತೆ ಅವಳ ಮುಂದೆ ಆಸೀನಳಾದಳು. ಅಮ್ಮ, ನಾನು ಏನೋ ಕೇಳ್ತೀನಿ, ನೀನು ಏನೂ ಮುಚ್ಚುಮರೆ ಇಲ್ಲದೆ ಉತ್ತರ ಕೊಡಬೇಕು. ತಪ್ಪು ಮಾಡಿರುವ ಮಗುವಂತೆ ಕಂಡಳು ತಾಯಿಯನ್ನು. ಅಂದರೆ ನಾನು ಸುಳ್ಳು ಹೇಳ್ತೀನಿ ಅಂತ ಅನಿಸುತ್ತಾ ನಿನಗೆ? ತುಸು ಮುನಿಸು ತಾಯಿಯ ಮೊಗದಲ್ಲಿ. ಗೊತ್ತಿಲ್ಲ, ಆದರೆ ನಿನ್ನ ಮೇಲೆ ಅನುಮಾನ ಇದೆ ನನಗೆ ಎಂದಳು ಶಿಕ್ಷಕರಂತೆ ಜೋರು ಮಾಡಿ. ಸರಿ ಕೇಳು ಎಂದಳು ತಾಯಿ. ಅತ್ತೆ ಕಾಲು ಯಾಕೆ ಉರಿತಿವೆ? ಕೇಳಿದಳು ತಾಯಿಯನ್ನೇ ದಿಟ್ಟಿಸುತ್ತಾ. ನಿನ್ನ ಅತ್ತೆ ಕಾಲು ಉರಿಯೋದು ನನಗೇನು ಗೊತ್ತು? ಸಿಕ್ಕಿಬಿದ್ದವರಂತೆ ಅವಳನ್ನು ನೋಡದೆ ನೋಟ ತಪ್ಪಿಸಿ ಎಂದಳು ತಾಯಿ. ಹೌದಾ, ನಿನಗೆ ಗೊತ್ತಿಲ್ವಾ? ತೀಕ್ಷ್ಣವಾಗಿ ತಾಯಿಯನ್ನೇ ನೋಡುತ್ತಾ ಎಂದ ಧಾರಿಣಿ ಅವಳ ಕಾಲಿನ ಬಳಿ ಮಂಡಿಯೂರಿ ಕುಳಿತಳು. ಅವಳ ಮಾತಿಗೆ ಉತ್ತರಿಸದೇ ಕುಳಿತಳು ಜಗನ್ಮಾತೆ. ಧಾರಿಣಿಗೆ ಉತ್ತರ ಸಿಕ್ಕಿತು ಆ ಮೌನದಲ್ಲಿ. ತನ್ನ ಕಾಲಿಗೆ ನೋವಾದ ರಾತ್ರಿಯೇ ಅವಳತ್ತೆಯ ಕಾಲಿನ ಉರಿ ಶುರುವಾಗಿದ್ದು ನೋಡಿ ಏನೋ ವಿಚಿತ್ರ ಎನ್ನಿಸಿತ್ತವಳಿಗೆ. ಅದು ಪೃಥ್ವಿಯ ಮಾತಿನಿಂದ ತಲೆಯಲ್ಲಿ ಮೂಡಿತ್ತು. ಆ ಅನುಮಾನ ಬಗೆಹರಿಸಿಕೊಳ್ಳಲು ತಾಯಿಯೇ ಬೇಕಿತ್ತು. ತನಗೆ ನೋವುಂಟು ಮಾಡಿದವರಿಗೆ ತಾಯಿ ಸುಮ್ಮನೆ ಬಿಡುವುದಿಲ್ಲ ಎಂಬುದು ಅವಳ ಅನುಭವದ ಮಾತು. ಇನ್ನು ಕಾರಣವೇ ಇಲ್ಲದೆ ಕಾತ್ಯಾಯಿನಿಯವರಿಗೆ ಬಂದ ಕಾಲಿನ ಉರಿ, ಅದಕ್ಕೆ ಸಿಗದ ಔಷಧಿ ಕಂಡು ತನಗೆ ಅವರು ತೊಂದರೆ ಕೊಡುವುದಕ್ಕೆ ತಾಯಿ ಹೀಗೆ ಮಾಡಿರಬೇಕೇನೋ ಎಂದುಕೊಂಡಿದ್ದಳು. ಆದರೆ ಅವರೇ ತನಗೆ ಮುಳ್ಳು ಚುಚ್ಚುವ ಹಾಗೆ ಮಾಡಿದ್ದೆಂದು ಈಗಲೂ ಅಂದುಕೊಂಡಿರಲಿಲ್ಲ ಅವಳು. ಅಮ್ಮ, ನೀನೇ ಅಲ್ವಾ ಅತ್ತೆಗೆ ಕಾಲು ಉರಿಯೋ ಥರ ಮಾಡಿದ್ದು? ಕೇಳಿದಳು ಅವಳ ಕಾಲಿನ ಮೇಲೆ ಕೈ ಇಟ್ಟು. ನಿನಗೆ ಮುಳ್ಳು ಹಾಸಿದ್ದು ನಿನ್ನ ಅತ್ತೆನೇ ಧಾರಿಣಿ ಎಂದ ತಾಯಿ ಒಪ್ಪಿಕೊಂಡಳು ಅವಳನ್ನೇ ನೋಡುತ್ತಾ. ಏನು, ಅತ್ತೆನ ನನಗೆ ಮುಳ್ಳು ಚುಚ್ಚು ಹಾಗೆ ಮಾಡಿದ್ದು? ಕೇಳಿದ ಧಾರಿಣಿಗೆ ಗೊತ್ತಿರಲಿಲ್ಲ ಈ ಸತ್ಯ. ಹೌದು, ನಿನ್ನ ಅತ್ತೆ ಮತ್ತೆ ನಿನ್ನ ಓರ್ಗಿತ್ತಿ ನಿನಗೆ ತೊಂದರೆ ಕೊಡೋದಕ್ಕೆ ನೋಡ್ತಿದ್ದಾರೆ. ಅವತ್ತು ನೀನು ಮಾಡಿರೋ ಅಡುಗೆ ಸುಗುಣಾಗಷ್ಟೇ ಖಾರ ಆಗಿತ್ತು, ನೆನಪಿದೆಯಾ ನಿನಗೆ? ಕೇಳಿದಳು ತಾಯಿ ಮಾತಿಗಿಳಿದು. ಹಾಂ ಎಂದಳು ಧಾರಿಣಿ ನೆನಪಿಸಿಕೊಳ್ಳುತ್ತಾ. ಅವತ್ತು ನೀನು ಮಾಡಿದ್ದ ಅಡುಗೆ ಕೆಡಿಸ್ಬೇಕು ಅಂತಾನೆ ಅವಳು ಅಡುಗೆಯಲ್ಲಿ ಖಾರ ಉಪ್ಪು ಜಾಸ್ತಿ ಬೆರೆಸಿದ್ಲು. ಅದು ಅವಳಿಗಷ್ಟೇ ಅದರ ಅನುಭವ ಆಗಿದೆ. ಇನ್ನು ನಿನ್ನೆ ನಿನ್ನ ಅತ್ತೆ ಬೇಕಂತಾನೆ ನಿನಗೆ ನೋವು ಕೊಡೋದಕ್ಕೆ ಮುಳ್ಳು ಹಾಸಿದ್ಲು, ಅದಕ್ಕೆ ಅವಳೇ ನೋವು ಅನುಭವಿಸ್ತಿದ್ದಾಳೆ.
ಅವರು ನಮ್ಗೆ ಹಾಗೆ ಮಾಡ್ತಾರೆ ಅಂತ ನಾವು ಹಾಗೆ ಮಾಡೋದು ತಪ್ಪಲ್ವಾ ಅಮ್ಮ ಎಂದಳು ಧಾರಿಣಿ ಮುದ್ದಾಗಿ. ಅಂದರೆ ಸರಿ ತಪ್ಪು ಯಾವುದು ಅಂತ ನೀನು ನನಗೆ ಹೇಳ್ಕೊಡ್ತಿದ್ಯಾ ಧಾರಿಣಿ? ಧ್ವನಿ ಏರಿಸಿ ಕೇಳಿದಳು ಜಗನ್ಮಾತೆ. ಅವಳಿಗೆ ಕೋಪ ಬಂದಿತೇನೋ ಎಂದು ಹೆದರಿದ ಧಾರಿಣಿ, ಅಯ್ಯೋ ಇಲ್ಲ ಅಮ್ಮ, ನೀನು ಕಲಿಸ್ಕೊಟ್ಟ ಪಾಠನೇ ಅದು. ನಮಗೆ ನೋವು ಕೊಟ್ಟೋರಿಗೆ ವಾಪಸ್ಸು ನಾವು ನೋವು ಕೊಡಬಾರ್ದು ಅಂತ ನೀನೇ ಹೇಳಿದ್ದೆ ಎಂದಳು. ಅದು ನಿಮಗೆಲ್ಲ ಅನ್ವಯಿಸುತ್ತೆ ಧಾರಿಣಿ, ಆದರೆ ಈ ಜಗತ್ತನ್ನೇ ಆಳೋ ನನಗೆ ಯಾರು ಯಾರಿಗೆ ಕೆಟ್ಟದ್ದನ್ನು ಮಾಡೋದಕ್ಕೆ ಬಯಸ್ತಾರೋ ಅದು ಅವರಿಗೆ ತಿರುಗಿ ಬರುತ್ತೆ ಅಷ್ಟೇ ಎಂದ ತಾಯಿಯ ಮೊಗ ಗಂಭೀರವಾಯಿತು. ಕಣ್ಣುಗಳಲ್ಲಿ ಬೆಂಕಿ ಮೂಡಿದಂತಾಯಿತು. ಅದನ್ನು ಕಂಡು ನೀನು ಕೋಪ ಮಾಡ್ಕೋಬೇಡ ಅಮ್ಮ, ನಿನ್ನ ಕೋಪ ನನಗೆ ನೋಡೋಕ್ಕಾಗೋದಿಲ್ಲ ಎಂದ ಧಾರಿಣಿ ತಾಯಿಯ ಮಡಿಲಿಗೆ ತಲೆ ಇಟ್ಟಳು. ಕೋಪ ನನಗೆ ನಿನ್ನ ಮೇಲೆ ಅಲ್ಲ ಧಾರಿಣಿ, ನಿನಗೆ ತೊಂದರೆ ಕೊಡೋರ ಮೇಲೆ ಎಂದ ತಾಯಿಯ ನೋಟದಲ್ಲಿ ಈಗಲೂ ಕೋಪವಿತ್ತು. ಧಾರಿಣಿ ಮಾತನಾಡಲಿಲ್ಲ. ನನ್ನ ಮಗಳಿಗೆ ತೊಂದರೆ ಕೊಟ್ಟರೆ ನಾನು ಹೇಗೆ ಸುಮ್ಮನಿರೋಕ್ಕಾಗುತ್ತೆ ಎಂದ ತಾಯಿ ತನ್ನ ಕೈಯನ್ನು ಅವಳ ನೆತ್ತಿಯ ಮೇಲಿಟ್ಟಳು. ಕೋಪ ತಾನಾಗಿಯೇ ಕಡಿಮೆ ಆಯಿತು. ಅರ್ಥ ಆಗುತ್ತೆ ನನಗೆ ಎಂದ ಧಾರಿಣಿ ಮಗುವಾಗಿದ್ದಳು ತಾಯಿಯ ಮಡಿಲಲ್ಲಿ. ತಾಯಿ ತಲೆ ಸವರಿದಳು. ಅವರನ್ನು ದಾರಿಗೆ ತರ್ತೀನಿ ಅಮ್ಮ, ಆದರೆ ಸ್ವಲ್ಪ ಸಮಯ ಬೇಕು. ಹಾಂ, ಮೊದಲು ಹೀಗೇ ಹೇಳಿದ್ದೆ, ಆದರೆ ನಿನ್ನ ಗಂಡನ ಪ್ರೀತಿಯಲ್ಲಿ ಮುಳುಗ್ಬಿಟ್ಟೆ ಛೇಡಿಸಿದಳು. ಅಮ್ಮ ರಾಗ ಎಳೆದಳು ತಲೆ ಮೇಲೆತ್ತಿ. ಕೋಪ ಬಿಟ್ಟು ನಕ್ಕ ತಾಯಿ, ನೀನು ಕೇಳೋದೆಲ್ಲ ಮುಗ್ದಿದ್ರೆ ನನ್ನನ್ನು ಕಳಿಸ್ಕೊಡು, ನಿನ್ನ ಗಂಡ ನನಗೋಸ್ಕರ ಕಾಯ್ತಿದ್ದಾನೆ ಅಲ್ಲಿ ಎಂದಳು. ಹೌದಾ, ಇವರು ನಿನ್ನನ್ನು ಭೇಟಿ ಮಾಡೋದಕ್ಕೆ ಹೋಗಿದ್ದಾರಾ, ಯಾಕೆ ಕೇಳಿದಳು ತಿಳಿದುಕೊಳ್ಳಲು. ಅದೆಲ್ಲ ನಿನಗೆ ಬೇಡವಾಗಿದ್ದು, ಈ ಅಜ್ಜಿ ಮೊಮ್ಮಗನ ಮಧ್ಯೆ ಬರಬೇಡ ನೀನು ಎಚ್ಚರಿಸುವಂತೆ ಎಂದಳು ಜಗನ್ಮಾತೆ ತಮಾಷೆಗೆ. ಹೌದಾ, ಸರಿ ಬಿಡು ಎಂದಳು ಮುಖ ಊದಿಸಿಕೊಂಡು. ನಕ್ಕಳು ಜಗನ್ಮಾತೆ. ಅತ್ತೆ ಕಾಲಿನ ಉರಿಗೆ ಔಷಧಿ? ತಕ್ಷಣ ಕೇಳಿದಳು ಧಾರಿಣಿ ತಾಯಿ ಹೊರಡುವಳೇನೋ ಎಂದುಕೊಂಡು. ನಿನಗೆ ಗೊತ್ತಿದೆ ಎಂದ ತಾಯಿ ಮಾಯವಾದಳು. ಧಾರಿಣಿ ಕೋಣೆಯಿಂದ ಹೊರನಡೆದಳು. ಹೆಂಡತಿ ಜೊತೆ ಸಂಸಾರ ಮಾಡೋದು ಬಿಟ್ಟು ಒಂಟಿಯಾಗಿ ಕಟ್ಟೆ ಮೇಲೆ ಕುತ್ಕೊಂಡಿದ್ದೀಯಲ್ಲ, ಯಾಕೆ? ಕಟ್ಕೊಂಡೋಳು ನಿನ್ನನ್ನು ಮನೆಯಿಂದ ಓಡಿಸ್ಬಿಟ್ಲಾ ಅಥವಾ ನಿನ್ನನ್ನು ಹತ್ರನೇ ಬಿಟ್ಕೊಳ್ಳಿಲ್ವಾ? ಕಟ್ಟೆಯ ಮೇಲೆ ಒಬ್ಬನೇ ಕುಳಿತಿದ್ದ ಪೃಥ್ವಿಯನ್ನು ಕಂಡ ಭದ್ರಯ್ಯ ಅಣಕಿಸಿದ ಬೇಕೆಂದೇ. ಅವನ ಪಕ್ಕದಲ್ಲಿ ಸಾಕ್ಷಿ ಬಂದು ನಿಂತಿದ್ದಳು. ಅವಳ ಮೊಗವಾಗಲೇ ಗಡಿಗೆ ಆಗಿತ್ತು. ತಂದೆ ಮಗಳಿಬ್ಬರೂ ಆ ದಾರಿಯಲ್ಲಿ ನಡೆದು ಹೋಗುವಾಗ ಪೃಥ್ವಿಯನ್ನು ಕಂಡು ಕೆಣಕಲು ಬಂದಿದ್ದ ಭದ್ರಯ್ಯ ಬೇಕೆಂದೇ. ಅವನ ಮಾತು ಕೇಳಿಸಿಕೊಂಡ ಪೃಥ್ವಿ ಮಾತನಾಡಲಿಲ್ಲ. ಅವನ ಹೆಂಡತಿ ಜೊತೆ ಚೆನ್ನಾಗೇ ಇದ್ದಾನೆ ಅಪ್ಪ ಅವನು, ಅವಳನ್ನ ತೋಳಲ್ಲಿ ಎತ್ಕೊಂಡು ತಿರುಗಾಡ್ತಿದ್ದಾನೆ ಎಂದಳು ಖಾರವಾಗಿ ಪೃಥ್ವಿಯನ್ನೇ ಕೋಪದಿಂದ ನೋಡುತ್ತಾ. ಹಿಂದಿನ ದಿನ ಆಸ್ಪತ್ರೆಯಲ್ಲಿ ಧಾರಿಣಿಯನ್ನು ಕಂಡಿದ್ದಳಲ್ಲ ಅವನ ತೋಳಲ್ಲಿ. ಈಗಲಾದರೂ ತಿಳ್ಕೊ ಮಗಳೇ, ಇವನು ನಿನ್ನ ಜೊತೆ ಪ್ರೀತಿ ನಾಟಕ ಆಡಿದ್ದಾನೆ ಅಂತ ಎಂದ ಭದ್ರಯ್ಯ ಅವನನ್ನೇ ನೋಡುತ್ತಾ.
ಹಾಂ ಅಪ್ಪ, ಇವನನ್ನೇ ನಂಬ್ಕೊಂಡಿದ್ದ ನನಗೆ ಮೋಸ ಮಾಡಿಬಿಟ್ಟ. ನನ್ನನ್ನು ಮದುವೆ ಆಗ್ತೀನಿ ಅಂತ ನಂಬಿಸಿ ನಾಟಕ ಮಾಡಿಬಿಟ್ಟ. ಮೋಸದ ಪ್ರೀತಿ ಇವನದ್ದು. ಅವನನ್ನೇ ನೋಡುತ್ತಾ ಕುದಿಯುತ್ತಿದ್ದ ಸಾಕ್ಷಿ ಎಂದಳು. ನಾಟಕದ ಪ್ರೀತಿ ನಂದಲ್ಲ, ನಿಂದು. ಕಟ್ಟೆಯಿಂದ ಕೆಳಗಿಳಿದ ಪೃಥ್ವಿ ಗುಡುಗಿದ ಒಮ್ಮೆಲೆ ಅವಳನ್ನೇ ಕೋಪದಿಂದ ನೋಡುತ್ತಾ. ಅವನ ಕಣ್ಣುಗಳು ಕೆಂಡವಾದವು ತಕ್ಷಣ. ಏಯ್ ಪೃಥ್ವಿ, ಕೆರಳಿದ ಭದ್ರಯ್ಯ. ಹಾಂ, ನಾನೇ ಪೃಥ್ವಿ. ಕೊಟ್ಟ ಮಾತನ್ನ ತಪ್ಪೋದಿಲ್ಲ ಈ ಪೃಥ್ವಿರಾಜ್ ಗೌಡ. ಆದರೆ ನಿನ್ನ ಮಗಳ ವಿಷಯದಲ್ಲಿ ನಾನು ಮಾತು ತಪ್ಪಿದ್ದೇ ಒಳ್ಳೇದಾಯಿತು. ಯಾಕಂದರೆ ಈ ನಿನ್ನ ಮಗಳು ಪ್ರೀತಿಸಿದ್ದು ನನ್ನನ್ನು ಅಲ್ಲ, ನನ್ನ ಆಸ್ತಿನ. ನನ್ನನ್ನು ಮದುವೆ ಆದರೆ ತನಗಾಗೋ ಲಾಭದ ಬಗ್ಗೆ ಯೋಚನೆ ಮಾಡಿದ್ಲು ಅವಳು. ಇನ್ನು ನಿನ್ನ ಮಗಳು ಗೌಡ್ರ ಮನೆ ಸೊಸೆ ಆದರೆ ನಿನಗಾಗೋ ಲಾಭದ ಬಗ್ಗೆ ನೀನು ಯೋಚನೆ ಮಾಡಿದ್ದೆ ಅಷ್ಟೇ. ಪ್ರೀತಿ ಅಂದರೆ ಲಾಭನಾ? ಜೋರು ಧ್ವನಿಯಲ್ಲಿ ಒಂದೇ ಉಸಿರಿನಲ್ಲಿ ನುಡಿದವ ಕೊನೆಯಲ್ಲಿ ಸಾಕ್ಷಿಯನ್ನೇ ದಿಟ್ಟಿಸಿದ. ಅವಳು ಮಾತನಾಡದೆ ಮುಖ ತಿರುಗಿಸಿದಳು. ಏನೇನೋ ಮಾತಾಡಬೇಡ ಪೃಥ್ವಿ, ಬೆರಳು ತೋರಿಸಿ ಎಂದ ಭದ್ರಯ್ಯ. ನಾನು ಹೀಗೆ ಮಾತಾಡೋದು, ನನ್ನನ್ನು ಕೆಣಕಬೇಡಿ ಎಂದವ ಎಚ್ಚರಿಸಿದ. ಅವ ಬಾಯಿ ಮುಚ್ಚಿದ. ಸಾಕ್ಷಿಯನ್ನು ದಿಟ್ಟಿಸಿದ ಪೃಥ್ವಿ, ನಾನು ನನ್ನ ಹೆಂಡತಿ ಜೊತೆ ಚೆನ್ನಾಗಿಯೇ ಇದ್ದೀನಿ. ಅವಳನ್ನು ನಾನು ತೋಳಲ್ಲಾದರೂ ಎತ್ಕೊಂಡು ತಿರುಗ್ತೀನಿ, ತಲೆ ಮೇಲಾದರೂ ಕೂರಿಸ್ಕೋತೀನಿ. ನಿಮ್ಗ್ಯಾಕೆ? ಹೇಳಬೇಕಂದ್ರೆ ಅವಳು ನನ್ನ ಹೆಂಡತಿಯಾಗಿ ಬಂದಿದ್ದೇ ನನ್ನ ಅದೃಷ್ಟ. ನಿನ್ನ ನನ್ನ ಮಧ್ಯೆ ಇದ್ದ ಪ್ರೀತಿ ಯಾಕೆ ಮುರಿದ್ಬಿತ್ತು ಅಂತ ತುಂಬ ಯೋಚನೆ ಮಾಡಿದ್ದೆ ನಾನು. ಅದು ಈಗ ಅರ್ಥ ಆಗಿದೆ ನನಗೆ. ನಿನ್ನಂತಹ ಸ್ವಾರ್ಥದ ಪ್ರೀತಿ ನನಗೆ ಸಿಗಬಾರ್ದು ಅಂತಾನೆ ಆ ದೇವರು ಅವತ್ತು ನನ್ನ ಧಾರಣಿ ಮದುವೆ ನಡೆಯೋ ಹಾಗೆ ಮಾಡಿದ್ದಾನೆ. ಅವಳ ಕಾಲಿನ ಉಗುರಿಗೂ ಸಮ ಇಲ್ಲ ನೀನು ಎಂದ ಅವಳನ್ನೇ ಕೆಕ್ಕರಿಸಿ. ಅವನ ನೋಟಕ್ಕೆ ಹೆದರಿದ್ದಳು ಸಾಕ್ಷಿ. ಏನೋ ಪೃಥ್ವಿ ಅದು ಎನ್ನುತ್ತಾ ಅದೇ ಸಮಯಕ್ಕೆ ಬಂದಳು ಜಗನ್ಮಾತೆ ಅಲ್ಲಿಗೆ. ಮೂವರು ಅಜ್ಜಿಯತ್ತ ತಿರುಗಿ ನೋಡಿದರು. ನಿಧಾನವಾಗಿ ಹೆಜ್ಜೆ ಇಟ್ಟು ಮುಂದೆ ನಡೆದು ಬಂದ ಅಜ್ಜಿ ಭದ್ರಯ್ಯ ಮತ್ತು ಸಾಕ್ಷಿಯನ್ನು ದಿಟ್ಟಿಸಿ ನೋಡಿತು. ಈ ಹುಡುಗಿ ಮೊದಲು ನೀನು ಪ್ರೀತಿ ಮಾಡಿದ್ದವಳು ತಾನೆ? ಕೇಳಿತು ಅವರನ್ನೇ ನೋಡುತ್ತಾ. ಯಾರೊಬ್ಬರೂ ಮಾತನಾಡಲಿಲ್ಲ ಅವರಲ್ಲಿ. ಇವನು ಈ ಹುಡುಗಿ ಅಪ್ಪ ತಾನೆ ಎಂದು ಭದ್ರಯ್ಯನನ್ನು ನೋಡಿದ ಅಜ್ಜಿ, ಅಲ್ಲಯ್ಯ, ಇವರಿಬ್ಬರು ದೂರ ಆದಮೇಲೆ ನಿನ್ನ ಮಗಳಿಗೆ ಒಳ್ಳೆ ಹುಡುಗನ ನೋಡಿ ಮದುವೆ ಮಾಡೋದು ಬಿಟ್ಟು ಅವನ ಜೊತೆ ಯಾಕೆ ಜಗಳ ಮಾಡ್ಕೊಂಡು ನಿಂತಿದ್ಯಾ? ಅವನು ಗಂಡು ಹುಡುಕಿದ್ರೂ ಬೇಡ ಅಂತ ಅವನ ಮನೆ ಮುಂದೆ ಹೋಗಿ ಜಗಳ ಮಾಡಿದೆ. ಈಗ ಅವನು ಒಂಟಿಯಾಗಿ ಸಿಕ್ಕಿದ್ದಾನೆ ಅಂತ ಇಲ್ಲಿಯೂ ಜಗಳ ಶುರು ಮಾಡಿದೀಯಾ? ಮನುಷ್ಯರಂತೆಯೇ ಯೋಚಿಸಿ ಮಾತನಾಡುತ್ತಿದ್ದಳು ಅಜ್ಜಿ. ಅದನ್ನೆಲ್ಲ ಕೇಳೋಕ್ಕೆ ನೀನು ಯಾರೇ ಮುದುಕಿ? ಗದರಿದ ಭದ್ರಯ್ಯ. ಅವನ ಆ ಒರಟು ಮಾತಿಗೆ ಕೋಪಗೊಂಡ ಪೃಥ್ವಿ ಏಯ್ ಎಂದು ಅಬ್ಬರಿಸಿದವನೇ ಅವನ ಕೊರಳಪಟ್ಟಿಗೆ ಕೈ ಹಾಕಿಬಿಟ್ಟ. ಭದ್ರಯ್ಯ ಅವನ ಕೈ ಹಿಡಿದ ಬಿಡಿಸಿಕೊಳ್ಳಲು. ಸಾಕ್ಷಿ ಭದ್ರಯ್ಯನ ತೋಳು ಹಿಡಿದು ನಿಂತಳು ಹೆದರಿ. ಅವರು ನಿನ್ನ ತಾಯಿ ವಯಸ್ಸಿನವರು, ಅವರಿಗೆ ಮರ್ಯಾದೆ ಕೊಡದೆ ಮಾತಾಡ್ತಿದೀಯಾ ಎಂದ ತನ್ನ ಹಿಡಿತ ಬಿಗಿ ಮಾಡಿ. ಬೇಡವೋ ಮೊಮ್ಮಗನೇ, ಅವನಿಗೆ ಹೊಡಿಬೇಡ, ಬಿಟ್ಬಿಡು. ಅವರವರು ಮಾಡಿದ್ದನ್ನು ಅವರವರೇ ಅನುಭವಿಸ್ತಾರೆ. ಅವನಿಗೆ ಹೊಡೆದು ನೀನು ಪಾಪ ಕಟ್ಕೋಬೇಡ, ಬಿಟ್ಬಿಡು ಎಂದಿತು ಅಜ್ಜಿ ಪೃಥ್ವಿಯ ಅಂಗಿ ಹಿಡಿದು ಎಳೆದು. ಅಜ್ಜಿಯ ಮಾತಿಗೆ ಭದ್ರಯ್ಯನನ್ನು ಬಿಟ್ಟು ಹಿಂದೆ ಸರಿದು ನಿಂತ ಅವ. ಅಪ್ಪ, ಇವನು ಇವನ ಹೆಂಡತಿ ಹೇಗಾದರೂ ಇರಲಿ, ನಮ್ಗ್ಯಾಕೆ ಬೇಕು, ಬಾ ಅಪ್ಪ ಎಂದ ಸಾಕ್ಷಿ ಅಲ್ಲಿ ನಿಲ್ಲದೆ ಭದ್ರಯ್ಯನ ಕೈ ಹಿಡಿದು ನಡೆದಳು. ಪೃಥ್ವಿಯನ್ನೇ ಕೋಪದಿಂದ ನೋಡುತ್ತಾ ಭದ್ರಯ್ಯ ನಡೆದ ಅಲ್ಲಿಂದ.
ಬಾರೋ ಪೃಥ್ವಿ, ನಾವು ಕುತ್ಕೊಂಡು ಮಾತಾಡೋಣ ಎಂದ ಅಜ್ಜಿ ಅವನ ಕೈ ಹಿಡಿದು ಕಟ್ಟೆಯ ಬಳಿ ಬಂದಿತು. ಪೃಥ್ವಿ ಕಟ್ಟೆಯ ಮೇಲೆ ಕುಳಿತು ತನ್ನ ಕೋಪ ನಿಯಂತ್ರಿಸಿಕೊಂಡ. ಅದೇ ಸಮಯಕ್ಕೆ ಅಲ್ಲಿಗೆ ಬಂದ ಎಳನೀರು ಮಾರುವವನನ್ನು ಕಂಡು ತನಗೆ ಅಜ್ಜಿಗೆ ಎಳನೀರು ಖರೀದಿಸಿ ಕುಡಿದು ಸುಧಾರಿಸಿಕೊಂಡ. ಆಗಿದ್ದನ್ನೆಲ್ಲ ಬಿಟ್ಟು ಈಗ ಹೇಳು, ಯಾಕೆ ನನ್ನನ್ನು ಹುಡುಕಿ ಬಂದಿದ್ದೆ ಅಂತ ಎಂದಿತು ಅಜ್ಜಿ ಹೆಗಲ ಮೇಲಿದ್ದ ಸೆರಗಿನಿಂದ ಬಾಯಿ ಒರೆಸುತ್ತಾ. ಆಗ ನೆನಪಾಗಿತ್ತು ಪೃಥ್ವಿಗೆ ತಾನು ಮಾತನಾಡಲು ಬಂದ ವಿಷಯ. ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.